ಪುಂಗನೂರು ರಸ ಸಾಕ್ತಾರಲ್ಲ ಸರ್, ಆ ಥರ ಇದಕ್ಕೆ ಮನೆ ತಾವ ಒಂದೊಂದು ಸಾಕ್ತಾರೆ. ಇನ್ನೊಂದು ಇದು ನಾಲ್ಕು ನಾಲ್ಕು ಮರಿ ಹಾಕೋದು.
ಸರ್, ಲಾಸ್ ಎಲ್ಲದರಲ್ಲಿದೆ. ನೀವು ಬಿಸ್ನೆಸ್ ಮಾಡಿ ಏನಾದರೂ ಮಾಡಿ ಲಾಸ್ ಇದೆ. Never give up. Give up ಕೊಡದೆ ನೀವು ಮುಂದೆ ಹೋದರೆ ನೀವು ಸಕ್ಸಸ್ ಆಗೇ ಆಗ್ತೀರಾ ಸರ್. ಮತ್ತು ಗೇನ್ ಚೆನ್ನಾಗಾಗುತ್ತೆ ಅಂದರೆ ಸಿಂಧನೂರು ಮತ್ತು ಅಮೀನ್ಗಢ ಸರ್.
ಅರೌಂಡ್ 150 ಮರಿ ಸಿನ್ನೂರು ಮರಿ ಬರುತ್ತೆ ಬಕ್ರೀದ್ ಟೈಮಲ್ಲಿ. ಮತ್ತು ಉಗಾದಿ ಟೈಮಲ್ಲಿ ನಾಟಿ ಮೇಕೆ ತರ್ತೀವಿ ಭಾಳ. ಆಲ್ಮೋಸ್ಟ್ 90% ಸಿನ್ನೂರು ಮರಿ ಇರುತ್ತೆ.
ನಿಮಗೆ ಬಕ್ರೀದ್ ಮತ್ತು ಯುಗಾದಿ ಎರಡು ಮೇನ್.
ಭಾಳ ಚೆನ್ನಾಗಿ ಮೇನ್ ಬಿಸ್ನೆಸ್ ಅದು.
ಹಲೋ ಸರ್, ನಾನು Dawood Khan Shirani, HS sheep and goat ಫಾರ್ಮಿಂದ ಮಾತಾಡ್ತಿದ್ದೀನಿ. ನಮ್ಮದು ಪ್ರಾಪರ್ಲಿ ತುಮಕೂರು, ನಾವಿಲ್ಲೇ ಹುಟ್ಟಿ ಬೆಳೆದಿರೋದು. ನಾವು ಸುಮಾರು 3 ಇಯರ್ಸಿಂದ ಮಾಡ್ತಿದ್ದೀವಿ. ನಮ್ಮದು ಬಕ್ರೀದ್ ಪರ್ಪಸ್ಸು ನಡೀತೆ, ಅಖೀಖಾ ಡೈಲಿ ಪರ್ಪಸ್ಸು ನಡೀತಿದೆ. ಬಕ್ರೀದಲ್ಲಿ ನಾವು ಪ್ಯಾಕೇಜಸ್ ಎಲ್ಲ ಮಾಡಿದ್ದೀವಿ. ಸುಮಾರು 3 ವರ್ಷದಿಂದ ನಾವು ಪ್ಯಾಕೇಜ್ ಎಲ್ಲ ನಡೆಸ್ತಿದ್ದೀವಿ. ಯಾವ ಥರ ಅಂದರೆ, ಈಗ ನೋಡಿ, ಯಾರಿಗೂ ಫೆಸಿಲಿಟಿ ಇರಲ್ಲ ಅಂಥವ್ರಿಗೆ ಪ್ಯಾಕೇಜ್ ಸಿಸ್ಟಮ್ ಮಾಡಿದ್ದೀವಿ. ಕುರಿಗಳು ತಗೊಂಡ್ಬಿಡ್ತಾರೆ, ನಾವು ಅವ್ರಿಗೆ ಕ್ಲೀನ್ ಮಾಡಿ ಕಟ್ ಮಾಡಿಬಿಟ್ಟು ಬಂದು ಬಕೆಟಲ್ಲಿ ಕ್ಲೀನಾಗಿ ಹೈಜಿನಿಕ್ ಆಗಿ ಕೊಟ್ಬಿಡ್ತೀವಿ. ಆರಾಮಾಗಿ ತಗೊಳ್ತಾರೆ. 3 ವರ್ಷದಿಂದ ಸಕ್ಸಸ್ಫುಲ್ಲಿ ರನ್ನಿಂಗ್ ಆಗ್ತಿದೆ. ಮತ್ತು ಈಗ ಬಂದುಬಿಟ್ಟು ನಾನು EMI system start ಮಾಡ್ತೀನಿ ಬಕ್ರೀದೋಸ್ಕರ. ಸಡನ್ಲಿ ಯಾರಿಗೂ ಬಕ್ರೀದ್ ಟೈಮಲ್ಲಿ ತಗೊಳಕ್ಕಾಗಲ್ಲ ಅಂಥವ್ರಿಗೆ EMI system ಸುಮಾರು ಜುಲೈಯಲ್ಲಿ ಸ್ಟಾರ್ಟ್ ಮಾಡಿದೆ. ಜುಲೈಯಲ್ಲಿ ಡೌನ್ ಪೇಮೆಂಟ್ ಇದೆ 2000. ಮಿಕ್ಕಿದ್ದು 4 ಪ್ಲ್ಯಾನ್ ಇದೆ. ಅದರಲ್ಲಿ basic, normal, medium and large plan ಅಂತ. ಅದರಲ್ಲಿ EMI 1050, 1200, 1400, 1550 ಅಂತ ಪರ್ ಮಂತ್ ಇದೆ. ಅವ್ರ ಫೆಸಿಲಿಟೀಸ್, ಅವ್ರು ಯಾವ ಪ್ಲ್ಯಾನ್ ತಗೊಳ್ತಾರೆ ಆ ಪ್ಲ್ಯಾನಿಂದ EMI 10 ತಿಂಗಳು ಕಟ್ಕೊಂಡು ಹೋಗ್ತಾರೆ. ಮೇವರೆಗೂ ಕಟ್ತಾರೆ, ಆಗಸ್ಟಿಂದ ಮೇವರೆಗೂ. ಅದಾದಮೇಲೆ ಜೂನ್ ಫಸ್ಟ್ ವೀಕಲ್ಲಿ ಬಕ್ರೀದ್ ಬರುತ್ತೆ, ಆವಾಗ ಅವರು ಕುರಿ ತಗೊಂಡೋಗ್ತಾರೆ ಅಂತ.
ಕುರಿ ತಗೊಂಡೋಗ್ತಾರೆ, ನೀವೆಲ್ಲ ಕಟ್ ಮಾಡ್ಬೇಕು.
ಇಲ್ಲ, ಈ ವರ್ಷ ಕುರಿ ಕೊಟ್ಬಿಡ್ತೀವಿ. ನೆಕ್ಸ್ಟ್ ವರ್ಷದಿಂದ ನಮ್ಮ ಪ್ಲ್ಯಾನ್ ಇದೆ, ನಾವೇ ಅದೇ ಅಷ್ಟು ಅಮೌಂಟಲ್ಲಿ ಅವ್ರು ಆರಾಮಾಗಿ ಈಸಿಯಾಗಿ ಇದು ಮಾಡಬೇಕು, ಅವರು ಕಟ್ಟಿಂಗ್ ಎಲ್ಲ ಆಗಿ ಕುರ್ಬಾನಿ ಆಗಬೇಕು ಅಂತ ಇದೆ.
ಸರ್, ನೀವು ಯಾವ ಥರದ ತಳಿಗಳನ್ನ ಸಾಕ್ತಾ ಇದ್ದೀರಾ? ಈ ನಿಮ್ಮ ಶೆಡ್ಡಲ್ಲಿ ಏನೇನು ಇದೆ ಹೇಳಿ.
ಸರ್, ನಮ್ಮದು ಸುಮಾರು ಎಕ್ಸೋಟಿಕ್ಕು ಇದೆ, ನಾಟಿ ಇದೆ, ಇಲ್ಲಿ ಸಿಂಧನೂರು, ಅಮೀನ್ಗಢ ಎಲ್ಲ ಇದೆ ಸರ್.
ಇವಾಗ ನಿಮ್ಮ ತೊಟ್ಟಿ ತಳಿಗಳನ್ನ ಹೇಳ್ಕೊಂಡು ಹೋಗಿ ಸರ್.
ಎಕ್ಸೋಟಿಕ್ ನೋಡಿ, ಇದು ಬ್ಯಾಂಟಮ್. ಇದು ಚಳಿ ಮಳೆ ಜಾಸ್ತಿ ಇದೆ ಅಂತ ಇವ್ರು ನಮ್ಗೆ ಸ್ನಾನ ಏನು ಮಾಡ್ಸೋಕೆ ಹೋಗಿಲ್ಲ, ವೆದರ್ ಕೆಟ್ಟಾಗಿದೆ ಅದಕ್ಕೋಸ್ಕರ.
ಸೊ ಇದು ಬರೋದು ಇದೇ ಥರನಾ? ಕೂದಲು ಜಾಸ್ತಿ ಇದೆಯಲ್ಲ?
ಇಲ್ಲ, ಇದೇ ಥರ ಬರುತ್ತೆ ಸರ್. ಒಳ್ಳೆ ಚೆನ್ನಾಗಿ ಬಫ್ ಬರುತ್ತೆ. ಇದೆಲ್ಲ ಶಾರುಖ್ ಖಾನ್ ಸ್ಟೈಲ್ ಬರುತ್ತೆ ಇವ್ರದ್ದು.
ಎಲ್ಲಿದ್ದು ಸರ್? ಎಲ್ಲಿದು?
ಇದು ಔರಂಗಾಬಾದಿಂದ ತರಿಸಿರೋದು.
ಔರಂಗಾಬಾದ್.
ಹಾಂ ಹಾಂ, ಟ್ರೈನಲ್ಲಿ ಬರುತ್ತೆ ಸರ್.
ಟ್ರೈನ್ ಅಲ್ಲ ಸರ್? ಸರ್, ಇದು ಗಂಡ ಹೆಣ್ಣ ಸರ್?
ಗಂಡು.
ಸರ್, ಇದ್ರ ವೇಟ್ ಸರ್?
ಸುಮಾರು ವೇಟು 25 ಕಿಲೋ ಪ್ಲಸ್ ಇದೆ ಸರ್.
25 ಕಿಲೋ ಇದೆ ಸರ್.
ಹ್ಞೂ
ಎಷ್ಟು ಕೆಜಿವರೆಗೂ ಗ್ರೋತ್ ಆಗುತ್ತೆ ಸರ್ ಇದು?
ಸರ್, ಇದು 35-40ವರೆಗೂ ಆಗುತ್ತೆ.
ಸೊ ಇದೆಲ್ಲ ಹೆಂಗಿದೆ ಮಟನ್ ರೇಟು?
ಮಟನ್ ರೇಟ್ ಇದು ಎಕ್ಸೋಟಿಕ್ ಸರ್, ಇದು ರೇಟ್ ನೋಡೋಕೆ ಹೋಗಲ್ಲ. ಶೋಕಿನ್ ಪರ್ಸನ್ಸ್ ಯಾರು ಅವ್ರು ತಾಣ್ತಾರೆ.
ಓಕೆ.
ನೋಡಿ, ಇದು ಟೆಡ್ಡಿ ಬರ್ಬರಿ
ಸರ್ ಇದು ಗಂಡ, ಫಿಮೇಲ್ ಸರ್.
ಫಿಮೇಲ್. ಫಿಮೇಲ್
ಸರ್ ಇದಕ್ಕೆ ಕ್ರಾಸಿಂಗ್ ಇದರಿಂದ ಆಗ್ಬೇಕಾ ಅಥವಾ ಬೇರೆ ಅನ್ನೋ ಥರ?
ಆಲ್ರೆಡಿ ಇದಿಂದ ಹಾಕಿದ್ರೆ ಒಳ್ಳೇದು, ಒಳ್ಳೆ ಮರಿಗಳು ಬರ್ತವೆ. ಆಲ್ರೆಡಿ ಗಬ್ಬ 2.5 ಮಂತ್ಸ್ ಆಗಿದೆ ಅದು. ಇಲ್ಲಿ ನೋಡಿ, ಮೇಲೆ ಇಲ್ಲಿದ್ದಾನೆ. ಇದು ನಮ್ಮ ಇದು ನಾಟಿ ಇಲ್ಲಿಂದು ಸಿಂಧನೂರು.
ಇದು ಸಿಂಧನೂರು ಸರ್.
ಹಾಂ,
ಸೈಜ್ ಕಮ್ಮಿ ಇದೆಯಲ್ಲ ಇದು?
ಸ್ಮಾಲ್ ಅದು ಕ್ರಾಸ್, ಪ್ಯೂರ್ ಸಿಂಧೂರು ಇಲ್ಲ.
ಹಾಂ ಹಾಂ
ಅದರಲ್ಲಿ ಕೆಂಗುರಿ ಬರ್ತವೆ, ಬಟ್ ಅದಿಲ್ಲ ಇದು. ಇವನ ಹೆಸರು ಬರ್ಬರ, ನಾವು ಗಬ್ಬರ್ ಅಂತ ಇಕ್ಕಿದ್ದೀವಿ. ಎಲ್ಲರಿಗೂ ಎದುರಿಸ್ತಾನೆ. ಇದು ನಮ್ಮ ಬ್ರೀಡರು.
ಸರ್ ವಾಯ್ಸ್ ಇಷ್ಟೇನಾ ಇದೆ ಈಗ ಕೊಡ್ತಲ್ಲ?
ಯಾವುದು ಇನ್ನೂ ಜೋರ ಮಾಡುತ್ತೆ ಸರ್, ಸಿಕ್ಕಾಪಟ್ಟೆ ಜೋರಾಗಿ ಮಾಡುತ್ತೆ.
ಇನ್ನೂ ಜ್ವರ ಮಾಡು.
ಸುಮ್ಮನೆ ಇಲ್ಲಿ ಕೈ ಹಾಕಿ ಯಾವುದು ಊಟ ತಾಣ್ತಿದ್ದೀವಿ ಅಂತ ನೋಡಿ ಗಲಾಟೆ ಹೆಂಗೆ ಮಾಡ್ತದೆ ಸರ್. ನಾನಿದು ಔರಂಗಾಬಾದಿಂದ ತರಿಸಿರೋದು. ಇದು ಟೆಡ್ಡಿ, ಇದು ಬರ್ಬರ ಅಂತಾರೆ ಇದಕ್ಕೆ.
ಬರ್ಬರ.
ಹಾಂ, ಎಕ್ಸೋಟಿಕಲ್ ಬರುತ್ತೆ ಇದು. ಒಳ್ಳೆ ನೋಡೋಕ್ಕೆ ಲುಕ್ಕು ಚೆನ್ನಾಗಿರುತ್ತೆ, ಸ್ಮಾಲ್ ಆಗಿರುತ್ತೆ, ಒಳ್ಳೆ ಟೇಸ್ಟು ಇದೆ. ಶೋಕಿನ್ ಯಾರು ಇರ್ತಾರೋ ಅವ್ರು ತಾಣ್ತಾರೆ. ಇದಕ್ಕೆ ದುಡ್ಡು ನೋಡೋಕೇನು ಹೋಗಲ್ಲ,
ಮಟನ್ ಪರ್ಪಸ್ಗೆಲ್ಲ ಇದು ಶೋಕಿಂಗ್ ಮಾತ್ರ.
ಶೋಕಿಗೆ ಬರ್.
Okay okay.
ಮೆರಿನೋ ಇಲ್ಲಿಂದ ಆಸ್ಟ್ರೇಲಿಯನ್ ಬ್ರೀಡ್ ಇದು.
ಆಸ್ಟ್ರೇಲಿಯನ್ ಬೇಡ.
ಹಾಂ, ಆಸ್ಟ್ರೇಲಿಯನ್ ಬ್ರೀಡು. ಇಲ್ಲಿ ಇಂಡಿಯಾದಲ್ಲೇ ಹುಟ್ಟಿ ಬೆಳೆದಿರೋದೆಲ್ಲ.
ಹಾಂ ಹಾಂ
ನಾನಿದು ಪೂನಾಯಿಂದ ತರಿಸಿದ್ದೀನಿ.
ಸ್ವಲ್ಪ ಮಖ ತೋರ್ಸಕ್ಕಾಗುತ್ತಾ ಸರ್ ಇದ್ರದ್ದು?
ಗುಂಡ ಬಾರೆ, ಅವನಿಗೇನೆ ಇದು ಮಾಡೋದನು, ಬೇರೆ ಮುಟ್ಟಕ್ಕೆ ಹೋದರೆ ಹೊಡಿಯಕ್ಕೆ ಬರ್ತಾನೆ.
ಸ್ವಲ್ಪ ಮಳೆ ಇರೋದ್ರಿಂದ ವಾಶ್ ಮಾಡ್ಸಿಲ್ಲ.
ವಾಶ್ ಮಾಡಿಸಿಲ್ಲ, ಕೋಲ್ಡ್ ಇದೆಲ್ಲ ಎಫೆಕ್ಟ್ ಆಗುತ್ತೆ ಮರಿಗೆ ಅಂತ ನಾವು ಇದು ಮಾಡಲಿಲ್ಲ. ಇಲ್ಲಾಂದರೆ ಒಳ್ಳೆ ಚೆನ್ನಾಗಿ ಕಾಣೋದು ಅದು ಪ್ಯೂರಾಗಿ.
ಸರ್ ಕಣ್ ತುಂಬಾ ಕೂದಲು ಬೆಳೆಯುತ್ತಾ ಇದ್ರದ್ದು?
ಹಾಂ, ಬೆಳೀತೆ ಸರ್. ಇದು ನಾವು ಕಟ್ ಮಾಡಿದ್ದೀವಿ ಮುಂದೆದು, ಇನ್ನೂ ಚೆನ್ನಾಗಿ ಬೆಳೀತೆ ಅದು
ಹಾಂ ಹಾಂ ಸರ್ ವೇಟ್ ಏನ್ ಬರುತ್ತೆ ಸರ್ ಇದು?
ಸರ್. ಇದು ಈಗ ಜಸ್ಟ್ 1 ಇಯರ್ ಮರಿ ಇದು, ಎರಡಲ್ಲ ಹಾಕಿದೆ.
ಹಾಂ ಹಾಂ
ಸುಮಾರು ಇನ್ನು ಮುಂದೆ ಬಕ್ರೀದ್ ಬರೋವರೆಗೂ 110 120ವರೆಗೂ ಆಗುತ್ತೆ ಸರ್ ಲೈವ್ ವೇಟ್. ಈಗ ಲೈವ್ ವೇಟ್ ಅದಿಂದು 55-60 ಕಿಲೋ ಅಪ್ರಾಕ್ಸಿಮೇಟ್ಲಿ ಇದೆ ಇದು.
Next sir?
ಇದು ಮಚ್ರೆಲ್ಲ ಅಂತ ವಿಜಯವಾಡದಿಂದ ತರಿಸಿದ್ದೀನಿ. ಇದಿನ್ನ 6.5 ಮಂತ್ ಮರಿ ಇದು. ಇದನ್ನು ಚೆನ್ನಾಗಿ ಹೈಟ್ ಆಗುತ್ತೆ. ಇದು ಕೂದಲು ಫುಲ್ ಸಿಲ್ಕಿ ಆಗಿರುತ್ತೆ, ಚೆನ್ನಾಗಿ ನಡೀತೆ. ಕಸ್ಟಮರ್ ಡಿಮ್ಯಾಂಡ್ ಜಾಸ್ತಿ ಇದೆ ಇದೊಂದು. ಇದೂ ಬರ್ಬರಿ ಗೋಟು, ಬಟ್ ಇದು ಸ್ವಲ್ಪ ಜಿಂಕೆ ಥರ ಕಾಣುತ್ತೆ, ಎಕ್ಸಾಟಿಕ್.
ಸರ್ ಅದು ಬೀಡ್ ಎಲ್ಲೇ ಸರ್?
ಇದು ನಾನು ಔರಂಗಾಬಾದಿಂದ ತರಿಸಿದ್ದು ಸರ್. ಅದು ಇಲ್ಲಿದ್ದು ಇಂಡಿಯಾದೇ.
ಹಾಂ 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 ಸರ್ ಇವಕ್ಕೆಲ್ಲ ನಮ್ಮ ಕರ್ನಾಟಕದ ಮೆಡಿಸಿನ್ ನಡೆಯುತ್ತಾ? ಏನು ಹೊರಗಡೆಯಿಂದಾನೇ ತರಿಸ್ಬೇಕು ಆ ಥರ ಏನಿಲ್ಲ ಸರ್?
ಹಾಂ ಸರ್, ನಡೀತೆ. ಏನಿಲ್ಲ ಏನಿಲ್ಲ ಸರ್, ಏನಿಲ್ಲ. ಒಳ್ಳೆ ವೆಲ್ ಸೆಟ್ ಆಗವೆ ಇಲ್ಲಿ. ಇದು ವಿಲಾಯತಿ.
ಇದು ವಿಲಾಯಿತಿ ಸರ್ ಇದು.
ಹಾಂ, ಇದನ್ನು ಹೆವಿ ವೇಟ್ ಚೆನ್ನಾಗಿ ಬರುತ್ತೆ. ಇನ್ನು 4.5 ಮಂತ್ಸ್ ಮರಿ ಇದು.
4.5 ಅಷ್ಟೇ.
ಹಾಂ, 25 ಕಿಲೋ ಇದೆ ಸರ್.
ಎಷ್ಟಿದೆ ಸರ್ ತೂಕ ಈಗ? ಮ್ಯಾಕ್ಸಿಮಮ್ ಎಷ್ಟು ಗ್ರೋ ಆಗ್ತಿದೆ?
ಸರ್ ಇದು 100 100 ಪ್ಲಸ್ ಆಗುತ್ತೆ ಸರ್ ಇದು.
ಹಾಂ ಹಾಂ.
ಹ್ಞೂ, ಬಕ್ರೀದಲ್ಲಿ ಯಾರು ತಗೊಳ್ತಾರೆ, ಶೋಕಿನವ್ರು ಯಾರು ತಗೊಳ್ತಾರೆ ಸರ್.
ಹಾಂ ಹಾಂ
ಲಾಸ್ಟ್ ಟೈಮ್ ನಮ್ದು ತಗೊಂಡೋಗಿದ್ರು, ಬೆಂಗಳೂರು ಪಾರ್ಟಿ ಬಂದಿದ್ರು.
ಹಾಂ
ಜಮ್ನಾಪರಿ ಇತ್ತು, ಕೋಟಾ ಇತ್ತು, ಅದೆಲ್ಲ ತಗೊಂಡೋಗಿದ್ರು.
ಹಾಂ ಹಾಂ ಹಾಂ.
ಇದು ಕಾಶ್ಮೀರಿ.
ಕಾಶ್ಮೀರಿ, ಲೋಕಲ್ ಕಾಶ್ಮೀರಿ.
ಹಾಂ, ಕಾಶ್ಮೀರಿ. ಇದೂ ಪೂನಾಯಿಂದ ತಗೊಂಡಿರೋದು.
ಹಾಂ.
ಇದೂ ಅಷ್ಟೇ ಸುಮಾರು ಯಾವ್ದಿದ?
ಸ್ವಲ್ಪ ಮಖ ತೋರಿಸ್ತೀರಾ ಸರ್ ಇದ್ರದ್ದು? ಇದ್ರದ್ದು
ಹಾಂ
ಸೊ ಕಾಶ್ಮೀರದಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಸೊ ಕೂದಲೆಲ್ಲ ಜಾಸ್ತಿ ಬಂದಿದೆ.
ಹಾಂ, ಇದು ತಡ್ಕೊಳುತ್ತೆ, ಜಾಸ್ತಿ ಬರುತ್ತೆ ಸರ್.
ಹಾಂ ಹಾಂ
ಇದು ಜಸ್ಟ್ ಎರಡು ಅಲ್ಲಿ ಹಾಕಿದೆ.
ಹಾಂ ಓಕೆ
40 ಕಿಲೋ ಲೈವ್ ವೇಟ್ ಇದೆ, ಲೈವ್ ವೇಟ್ ಇದು.
ಓಕೆ ಓಕೆ.
ಯಾವುದಕ್ಕೂ ಇನ್ನೂ ಸ್ನಾನ ಮಾಡಿಸಿಲ್ಲ ಚಳಿ ಅಂತ. ಈಗ ಒಂದು ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆದರೆ ಸ್ನಾನ ಮಾಡಿಸ್ತೀವಿ, ಅದಕ್ಕೆಲ್ಲ ಒಂದು ಸ್ವಲ್ಪ ಕಲರ್ಸ್.
ಹಾಂ ಹಾಂ, ಅದೇ ಅದೇ.
ಇಲ್ಲಾಂದ್ರೆ ಅದು ಭಾಳ ವೈಟ್ ಚೆನ್ನಾಗಿ ಮಿಲ್ಕಿ ಕಲರ್ಸಲ್ಲಿ ಇರುತ್ತೆ ಅದು.
ಹಾಂ ಹಾಂ.
ಇದು ಮಹಾರಾಷ್ಟ್ರದಿಂದ ತಗೊಂಡಿರೋದು ಸೋಜಾತ್.
ಸೋಜಾತ್.
ಹಾಂ, ಮರಿಗಳು ಇನ್ನು 4 ಮಂತ್ಸ್ 5 ಮಂತ್ಸ್ ಮರಿ ಅದು.
ಹಾಂ ಹಾಂ.
ಇದು ನಮ್ಮ ಬಂಡೂರು, ಇದು
ಇದು ನಾರ್ಮಲ್ಲು, ಇಲ್ಲಿ ಸಂತೆಯಲ್ಲಿ ತಗೊಂಡಿದ್ವಿ.
ಸಂತೆಯಲ್ಲಿ ತಗೊಂಡಿರೋದು.
ಲೋಕಲ್ ಕುರಿಗಳು.
ಹಾಂ, ಲೋಕಲ್ ಬಂಡೂರು ಕ್ರಾಸ್.
ಲೋಕಲ್ ಅಂದರೆ ಅದು ಬಂಡೂರು ಕ್ರಾಸ್ ಇರುತ್ತೆ. ಮರಿ ಚಿಕ್ಕ ಮರಿ ತಾಂಡಿಲ್ ಸಾಕಿದ್ವಿ, ಟ್ರೈಲ್ ನೋಡೋದಕ್ಕೆ ತಾಂಡಿದ್ವಿ ಅದು.
ಓಕೆ, ಇದು
ಇದೂ ಇಲ್ಲಿದೆ ಸರ್. ಇದು ನೋಡಿ 10 ಮಂತ್ಸ್ ಮರಿ ಇದು.
10 ಮಂತ್ಸು.
ಹಾಂ,
ಅಲ್ಲಿ 10 ಮಂತ್ಸ್,
ಸರ್ 10 ತಿಂಗಳು ಮರಿ ಅಷ್ಟೇನಾ
10 ತಿಂಗಳು ಮರಿ.
ಹಾಂ 10 ತಿಂಗಳು ಮರಿ ಅದು.
ಇನ್ನು ಅಲ್ಲಿ ಬೀಳ್ಸಿಲ್ಲ ಇನ್ನು ಅದು.
ಹಾಂ ಹಾಂ ಹಾಂ
ಲೈವ್ ವೇಟು 35-40 ಅಪ್ರಾಕ್ಸಿಮೇಟ್ ಇದೆ ಸರ್.
ಸರ್? ಏನ್ ಸರ್ ಇದ್ರ ಹೆಸರು?
ಲೋಕಲ್ ತಳಿ ಸರ್, ಇಲ್ಲಿಂದನೇ ನಮ್ಮ ಕರ್ನಾಟಕ ಲೋಕಲ್ ತಳಿ ಇದು.
ಲೋಕಲ್
ಫ್ರೆಂಡ್ಲಿ ಇದೆ ಸರ್, ಅಷ್ಟು ಚೆನ್ನಾಗಿ
ರೇರ್ ಈ ಕಲರ್ ಸಿಗೋದು.
ಹಾಂ, ರೇರ್ ಸರ್.
ಫ್ರೆಂಡ್ಲಿ ಇದೆ. ಅದಕ್ಕೆ ಬಿಟ್ಟರೆ ಆಟ
ಇದು ಕೋಟಾಲ್ಲಿ ಸ್ವಲ್ಪ ಗುಜ್ರಿ ಬರುತ್ತಲ್ಲ ರಾಜಸ್ಥಾನ್ ಸೈಡಿಂದು, ಅದರಿಂದ ಕಲರ್ ಸಿಗುತ್ತೆ, ಅದು ಕ್ರಾಸ್ ಇದೆ ಅದು.
ರಾಜಸ್ಥಾನ್ ಬ್ರೀಡಲ್ಲಿ ಒಂದು ಸ್ವಲ್ಪ ಕ್ರಾಸು
ಓಕೆ.
ಚೆನ್ನಾಗಿ ಫ್ರೆಂಡ್ಲಿ ಇದೆ ಅದು
ಇದೂ ಮಚ್ರಲ್ಲಾನೆ. ಇದು 6 ಮಂತ್ಸ್, ಇದು 4 ಮಂತ್ಸ್ ಮರಿ, 4 ಮಂತ್ಸ್ ಮರಿ.
ಅದು 6, ಇದು 4 ಮಂತ್ಸ್. ಹಾಂ ಹಾಂ
ಲೈವ್ ವೇಟ್ ಇದು 30 ಇದೆ, ಇದು 23 ಇದೆ.
ಹಾಂ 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 ಹಾಂ.
ಬಕ್ರೀದ್ವರೆಗೂ ಇದು 60-70ವರೆಗೂ ಹೋಗ್ತವೆ.
67.
ಮತ್ತು ಇದು ಕೂದಲು ಏನ ಫುಲ್ ಸಿಲ್ಕಿ ಶೈನಿಂಗ್ ಚೆನ್ನಾಗಿ ಬರುತ್ತೆ,
ಹಾಂ,
ಸರ್.
ಚೆನ್ನಾಗಿ ಬರುತ್ತೆ.
ಭಾಳ ದೊಡ್ಡ ಕೂದಲು ಬರುತ್ತೆ ಅದು,
ಬರ್ತದೆ ಸರ್.
ಹಾಂ
ಇನ್ನು ಹೈಟು ಆಗುತ್ತೆ ಮರಿ.
ಹೈಟನ್ನು ಆಗುತ್ತೆ, ಚೆನ್ನಾಗಿ ಬರುತ್ತೆ
ಹಾಂ.
ಇದೆಲ್ಲ ನಮ್ಮದು ಇಲ್ಲಿ ನಾಟಿ ಇದು
ಯಾವ ಕಟಿಂಗು ಮಾಡ್ಸಿಲ್ಲ ಸರ್.
ಸರ್. ಇದು ಕಟಿಂಗು ಮಾಡ್ಸಲ್ಲ, ಇದಕ್ಕೆ ಕೂದಲು ಕಟ್ ಮಾಡ್ಸಲ್ಲ.
ಮೇನ್ ಅದು ಹೇರ್
ಇದಕ್ಕೆ ಕೂದಲು ಕಟ್ ಮಾಡ್ಸಿದ್ರೆ ಕೂದಲು ಎಷ್ಟು ಜಾಸ್ತಿ ಇರುತ್ತೆ ಅದು ಕರಡಿಗೆ ಬರುತ್ತೆ ನೋಡ್ರಿ, ಆ ಥರ
ಶೋಕಿಗೆ ಅಂತಾನೆ
ಆ ಥರ ಇರುತ್ತೆ.
ಕೂದಲು ಇದಕ್ಕೆ ಬರುತ್ತೆ.
ಇದೆಲ್ಲ ಶೋಕಿಗೋಸ್ಕರ ಮಾಡ್ತಾರೆ.
ಹಾ, ಇನ್ನ ಇದೆಲ್ಲ ನಾಟಿ,
ಇದು ನಮ್ಮದು ಇಲ್ಲಿ ಲೋಕಲ್ ಸರ್, ನಾಟಿ ಇದು.
ನಾಟಿದಾ?
ನಾಟಿ
ಇವೆಲ್ಲ ಟ್ರೈಲಿಗೋಸ್ಕರ ಹಾಕಿದೀವಿ.
ಎಲ್ಗಾನ ಇವು?
ಅದು
ಇಲ್ಲ, ಇದು ಬರ್ತವೆ ಇಲ್ಲಿ.
ಬೆಳವಣಿಗೆ ಹೆಂಗಿರುತ್ತೆ.
ಹಾಂ, ಇದು ಎಲ್ಗಲ್ಲ, ಅಮೀನ್ಗಾಡು.
ಹಾಂ, ಎಳ್ಗ ಇದು. ಹಾಂ, ಇಲ್ಲಿದ್ದಾವೆ ಅಮೀನ್ಗಡ್ದು.
ಹಾಂ ಹಾಂ ಹಾಂ.
ಸರ್ ಇವೆಲ್ಲ ಯಾವ ಸರ್?
ಇಲ್ಲಿದೆ ಸರ್ ಲೋಕಲ್ ಎಳ್ಗ.
ಲೋಕಲ್
ಇದು ಬ್ಯಾಂಟಮ್ ಸರ್, ಅಲ್ಲಿ ನೋಡಿದ್ರಲ್ಲ.
ಬ್ಯಾಂಕ್. ಹಾಂ, ಅಲ್ಲಿ ಮೇಕೆ ಐತಲ್ಲ.
ಹಾಂ, ಅವ್ರ ಪಾರ್ಟ್ನರ್ಸ್ ಇರು.
ಹಾಂ, ಪಾರ್ಟ್ನರ್ಸು. ಸೊ ಹೆಣ್ಣು ಮರಿ ಇಷ್ಟನೇ ಹೆಣ್ಣು ಮೇಕೆ ಇಷ್ಟೇ ಹೈಟ್ ಬರೋದು, ಇದಕ್ಕಿಂತ ಹೈಟ್ ಬರೋದಿಲ್ಲ.
ಹಾಂ, ಹೆಣ್ಣು ಮೇಕೆ ಸರ್, ಇಷ್ಟೇ ಹೈಟ್ ಇಲ್ಲ.
ಸೊ ಇದು ಆರಾಮಲ್ಲಿ ಮನೇಲೇ ಸಾಕ್ಬೋದು ಅನ್ಸುತ್ತೆ.
ಹಾಂ ಸರ್, ಆರಾಮಾಗಿ ಸಾಗೋದು, ಫುಲ್ ಫ್ರೆಂಡ್ಲಿ ಆಗಿರ್ತವೆ.
ಸರ್, ಅಲ್ಲಿ ನೋಡಿದ್ರಲ್ಲ ಮೊದಲು ನೀವು ಅವನಿಗೆ, ಅದಕ್ಕೆ ಇದು ಕ್ರಾಸಿಂಗ್ ಮಾಡಿಸೋದು ಇದು ಬೆಂಟಮ್.
ಹಾಂ ಸರ್.
ಮೂರೂ ಗಬ್ಬ ಇದೆ ಸರ್.
ಹಾಂ, ಮೂರು ಗಬ್ಬಾಗಿದೆ.
ಹಾಂ,
ಎಷ್ಟು ಕೆಜಿ ಬರುತ್ತೆ ಸರ್ ಲೈವ್ ವೆಯ್ಟ್ ಇದು? ಅಂದರೆ ಈಗ
ಇದು ಲೈವ್ ವೇಟ್ ಏನು ಸರ್, ಇದು 25 ಅಷ್ಟೇ ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ 25
25-30 ಹೆವಿ ಆದರೆ ಅಷ್ಟೇ, ಜಾಸ್ತಿ ವೇಟಿಗೆ ಹೋಗಲ್ಲ.
ಸರ್, ಇದು ವೇಟಿಗೆ ಹೋಗಲ್ಲ, ಇದು ಶೌಕಿಗೋಸ್ಕರ ಸಾಕ್ತಾರೆ.
ಶೋಕಿ ಎಕ್ಸಾಟಿಕ್ ಇದು.
ಶೋಕಿಗೆ ಮತ್ತೆ ಮನೆಗಳಲ್ಲಿ ಸಿಂಪಲ್ ಆಗಿ ಆರಾಮಾಗಿ ಸಾಕೋಬಹುದು.
ಹಾ, ಅದು ಇದು ಪುಂಗ್ನೂರ್ ರಸ ಸಾಕ್ತಾರಲ್ಲ ಸರ್, ಈ ಕುಳ್ಳ
ಹಾಂ
ಹೌದೌದೌದು.
ಒಂದ್ ಕುಳ್ಳ ಆ ತರ ಇದಕ್ಕೆ ಮನೆ ತಾವ ಒಂದೊಂದ್ ಸಾಕ್ತಾರೆ. ಇನ್ನೊಂದು ಇದು ನಾಲ್ಕ್ ನಾಲ್ಕ್ ಮರಿ ಹಾಕೋದು ಇದು.
ನಾಲ್ಕು.
ಹಾ, ನಾಲ್ಕು ಹಾಕುತ್ತೆ, ಮೂರು
ಹಾಂ
2 2 to 3
ಮ್ಯಾಕ್ಸಿಮಮ್ 3ರಿಂದ 4 ಹಾಕುತ್ತೆ. ಇದು ಅದು ಇದೆಲ್ಲ ತಾಯಿ ಮರಿ, ಅದು ಇದು ತಾಯಿ, ಅದು ಮರಿ.
ಹಾಂ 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 ಓ ಹಾಂ ಹಾಂ ಹಾಂ
ಆ ಕಡೆ ಇರೋದು ಇನ್ನೊಂದು ಸಪ್ರೇಟ್. ಆ ತರ ಮೂರೂ ಫಿಮೇಲ್ಸ್. ಈಗ ಮರಿನೂ ಗಬ್ಬ ಇದೆ, ಒಂದು 2 ಮಂತ್ಸ್ ಪ್ರೆಗ್ನೆಂಟ್.
ಹಾಂ Okay okay. So ಇದು ಪರ್ಟಿಕ್ಯುಲರ್ ಯಾವ ಏರಿಯಾದಲ್ಲಿ ಇರುತ್ತೆ ಜಾಸ್ತಿ ಸಾಕ್ತಾರೆ ಇದು?
ಸರ್. ಇದು ಮಹಾರಾಷ್ಟ್ರ ಮತ್ತು ಪುಣೆ, ಇಲ್ಲಿ ಔರಂಗಾಬಾದ್ ಆ ಸೈಡ್ ಜಾಸ್ತಿ ಆಗುತ್ತೆ,
ಹಾಂ ಹಾಂ ಆಫ್ ಮಾಡಿ. ಹಾಂ ಹಾಂ ಹೇಳಿ.
ಅಲ್ಲಿ ನಡೀತೆ ಸರ್. ಮಹಾರಾಷ್ಟ್ರ, ಪುಣೆ ಅವ್ರ ಕಡೆ.
ಹಾಂ ಹಾಂ
ಈಗ ಇಲ್ಲಿ ಶೋಕಿನ್ ಜಾಸ್ತಿ ಆಗೋರೆ, ಬೆಂಗಳೂರು ಕಸ್ಟಮರ್ಸ್ ಇಲ್ಲೆಲ್ಲ ಲೋಕಲ್ ತಾಣ್ತಿದ್ದಾರೆ, ಅದರಿಂದ ನಾವು ತರಿಸಿದ್ದೀವಿ ಸರ್.
ಹಾಂ. ಸೊ ಅಡ್ವಾಂಟೇಜ್ ಏನಂದ್ರೆ ಮನೆಯೊಳಗೆ ಆರಾಮಾಗಿ ಸಾಕೋಬೋದು ಇದು.
ಹಾಂ, ಆರಾಮಾಗಿ ಸಾಕೊಂಡು ಬಂತು,
1-2 ಮರಿ ಯಾರಾದ್ರೂ ಸಾಕ್ತಾರಲ್ಲ ಸರ್,
ಹಾಂ,
ಆರಾಮ
ಶೌಕಿ ಇರುತ್ತಲ್ಲ ಅವ್ರು ಆರಾಮ.
ಸ್ವಲ್ಪ ಜಾಗ ಇದ್ರೆ ಸಾಕು.
ಸಾಕು.
ಸ್ವಲ್ಪ ಜಾಗ ಇದ್ರು ಆರಾಮಾಗಿ. ಮೊದ್ಲು ಎಲ್ಲ ಜೂಲಿ ನಾಯಿ ಸಾಕ್ತಿರಲ್ಲ ಸರ್, ಹಂಗ ಇದನ್ನ ಒಂದ್ ಕಟ್ಕೊಂತಾರೆ ಅಷ್ಟೇ
ಹೌದೌದೌದು. ಎಷ್ಟು ತಿಂಗಳು ಮರಿ, ಎಷ್ಟು ವರ್ಷ ಆಗಿದೆ, ಹೆಂಗಿದೆ ಅಲ್ಲ ಮೇಕಿದು?
ಸರ್.
ಹಾಂ ಸರ್, ಇನ್ನು ಅಲ್ಲ ಹಾಕಿಲ್ಲ,
ಇದೆಲ್ಲ ಒಂದೊಂದು ವರ್ಷದ ಮರಿನೇ. ಇದು ಒಂದು ಇನ್ನ ಅದೆಲ್ಲ ಹಾಕಿಲ್ಲ. ಇದು ಹುಟ್ಟಿ ಇನ್ನೇನಿದು ಒಂದು 6-7 ಮಂತ್ಸ್ ಮರಿ ಪ್ರೆಗ್ನೆಂಟ್ ಇನ್ನ ಈಗ.
6 ಮಂತ್ಸ್
ಅದು ಒಂದ್
ಅಲ್ಲಲ್ಲ, ಅದು ದೊಡ್ಡದೆಷ್ಟು?
ಅದು 1 ಇಯರ್ ಆಗಿದೆ ಸರ್.
ವರ್ಷದ
ಒಂದು ವರ್ಷದ್ದು,
ಹಾಂ,
ವರ್ಷ ವರ್ಷ 2 ತಿಂಗಳ ಆ ಥರ
ವರ್ಷ 2 ತಿಂಗಳಾದ್ರೆ ಅಷ್ಟೇ ಗ್ರೋತ್ ಅದು.
ಅಷ್ಟೇ, ಇನ್ನೇನ್ ಬೆಳೆಯಲ್ಲ ಅದು ಅಷ್ಟೇ, ಫೈನಲ್ ಹೈಟ್ ಅದು.
ಅಷ್ಟೇ ಸರ್.
Okay okay okay.
ನೋಡಿ ಸರ್, ಇದು ಇಲ್ಲಿಂದ ನಾಟಿ, ಇದರಿಂದ 2 ಮರಿ ಅವೆ, ಅದೂ ಫೀಮೇಲೆ.
ಸರ್, ನಾಟಿ ಅಂದರೆ ನಮ್ಮ ಕರ್ನಾಟಕದ ಇದು ಎರಡು ಮರಿ ಹಾಕಿದೆ.
ಕರ್ನಾಟಕದೇ ಸರ್, ಕರ್ನಾಟಕದ ಹಾಕಿದೆ ಸರ್.
ಫಸ್ಟ್ನೇ ಬೀಡ ಎರಡು ಮರಿ ಹಾಕ್ತಾ, ಎರಡನೇ ಬೀಡ ಎರಡು ಮರಿ ಹಾಕ್ತಾ?
ಇದು ಇಲ್ಲ ಸರ್, ನಾವು ಬೇರೆ ಕಡೆಯಿಂದ ತಗೊಂಡಿರೋದು, ಅದು ನಮ್ಗೆ ಡೀಟೇಲ್ಸ್ ಗೊತ್ತಿಲ್ಲ.
ಹಾಂ ಹಾಂ,
ಬಟ್ 2 ಮರಿ ಹಾಕಿದೆ ಅಂತ ತಗೊಂಡು.
ಎರಡು ಮರಿ ಹಾಕಿದೆ
ಹಾಂ ಹಾಂ,
ನೀವು ತಗೊಂಡ್ಮೇಲೆ 2 ಮರಿ ಹಾಕಿದೆ.
ಸರ್. ಎರಡು ಗಂಡೆ ಆದ್ವಾ ಅಥವಾ ಎರಡು ಫಿಮೇಲ್?
ಫಿಮೇಲ್, 2 ಫಿಮೇಲ್ ಇದೆ ಸರ್.
ಇಲ್ಲೇ ಇದೆ ನೋಡಿ ಒಂದು ಎರಡು ಮರಿ
ಯಾವ ಇವೆರಡೇ ಸರ್?
ಹಾಂ
ಹಂಗಾರೆ ತಾಯಿ ಮಕ್ಕಳು ಸರ್.
ಹಾಂ, ತಾಯಿ ಮರಿ. ಅದು ಒಂದು ಕಾಶ್ಮೀರಿ ಸ್ಮಾಲ್ ಕಿಡ್, ವೈಟ್ ಐಸಿಂದು. ವೈಟ್ ಐಸ್ ಅಂದರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಸರ್ ಶೋಕಿನವ್ರಿಗೆ. ಇದು 3 to 4 months ಮರಿ ಇದು.
ಇವತ್ತು ನಾವು ನಿಮ್ಮ ಫಾರ್ಮ್ ಎಲ್ಲ ವಿಸಿಟ್ ಮಾಡಿದ್ವಿ, ಎಲ್ಲ ಎಕ್ಸಾಟಿಕ್ ತಳಿಗಳನ್ನ ಸಾಕ್ತಾ ಇದ್ದೀರಾ.
ಹ್ಞೂ
ಅದಕ್ಕೆ ಯಾವ ಥರದ ಮೇವುಗಳು ಕೊಡ್ತಾ ಇದ್ದೀರಾ, ಯಾವ ಥರ ಸಾಕ್ತಾ ಇದ್ದೀರಾ ಅನ್ನೋದು ಒಂದು ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಸರ್.
ಸರ್, ನಾವು ಕುರಿಗಳಿಗೆ ಮಾರ್ನಿಂಗ್ ಏನ ಹೆವಿ ವೇಟ್ ಹೆವಿ ಫುಡ್ ಹಾಕ್ತೀವಿ. ಅದರಲ್ಲಿ ಮಿಕ್ಸ್ ಚುನ್ನಿ ನೀರಲ್ಲಿ ಹಾಕ್ಬಿಟ್ಟು ಕಲ್ಲು ಮತ್ತು ಜೋಳ ಎಲ್ಲ ಮಿಕ್ಸ್ ಇರುತ್ತೆ, ಅದರಲ್ಲಿ ಮಿನರಲ್ಸ್ ಮಿಕ್ಸ್ ಎಲ್ಲ ಇರುತ್ತೆ. ಅದರಿಂದ ಕುರಿಗಳು ಚೆನ್ನಾಗಿ ಗೇನ್ ಆಗುತ್ತೆ. ಮಾರ್ನಿಂಗ್ ಟೈಮಲ್ಲಿ ನಾವು ಹೆವಿ ಹಾಕ್ತೀವಿ.
ಅದು ನೀರಲ್ಲಿ ನೆನೆಸ್ಬಿಟ್ಟು half an hour to 1 hour ಬಿಟ್ಬಿಟ್ರೆ ಸಾಕೋದು. ಮಿನಿಮಮ್ಮು 10 ಕಿಲೋ ಹಾಕ್ತೀವಿ ನಾವು ಡೈಲಿ ಎಲ್ಲ ಕುರಿಗಳಿಗೆ. ಅದು ಆರಾಮಾಗಿ ತಿಂದ್ಕೊಂತೆ. ಮಧ್ಯಾಹ್ನ ಹೊತ್ತು ನಾವು ಈ ಫುಡ್ ಹಾಕ್ತೀವಿ. ಮತ್ತು ಕಡಲೆ ಒಟ್ಟಿದೆ ನಮ್ಮ ತವ, ಮತ್ತು ಹಕ್ಸ್, ಮತ್ತು ಇದು ಬರುತ್ತಲ್ಲ ಸರ್ ಕಡಲೆ, ಅದು ಹಾಕ್ತೀವಿ ಸರ್. 3 ಟೈಮ್ಸ್ ಹಾಕ್ತೀವಿ ನಾವು. ಮಾರ್ನಿಂಗ್ ಟೈಮಲ್ಲಿ ಹೆವಿ ಹಾಕ್ತೀವಿ.
ಸೊ ನೀವು ಇದು ಕುರಿ ಸಾಕಿರೋದು ಆಲ್ಮೋಸ್ಟ್ ಶೋಕಿ ಪರ್ಪಸ್ ಜಾಸ್ತಿ ಇದೆ. ಸೊ ಈಗ ಮಟನ್ ಜಾಸ್ತಿ ಸಿಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಬಕ್ರೀದಲ್ಲಿ ಶೋಕಿಗಂತ ತಗೊಳ್ಳೋ ಮೇಕೆ ಕುರಿಗಳೇ ಜಾಸ್ತಿ ಇದೆ.
ಹಾಂ
ಟೋಟಲ್ ಎಷ್ಟು ತಳಿ ಕುರಿಗಳಿದಾವೆ, ಯಾವ್ಯಾವ ರಾಜ್ಯದವು?
ಸರ್, ನಮ್ಮ ತವ ಔರಂಗಾಬಾದ್ ಇದೆ, ರಾಜಸ್ಥಾನ್ ಇದೆ, ಕಾಶ್ಮೀರಿ ಇದೆ, ವಿಜಯವಾಡದಿದೆ, ಮತ್ತು ಮಹಾರಾಷ್ಟ್ರದು ಇದೆ, ಮತ್ತು ಕರ್ನಾಟಕದು ಇಲ್ಲಿ ಎಲ್ಲ ಕಡೆದು ಇದೆ ಸರ್.
ಈಗ ಬೇರೆ ಭಾಗದಿಂದ ಏನಾದರೂ ಜನರು ಕಾಲ್ ಮಾಡಿ ನಮ್ಗೆ ಈ ಥರ ಬೇಕು ಅಂದರೆ ನೀವು ತರ್ಸ್ಕೊಡೋಕ್ಕಾಗತ್ತಾ?
ಹಾಂ ಸರ್, ಇದೆ ಕೆಪಾಸಿಟಿ ಕೊಡಿಸ್ತೀವಿ
ಎಷ್ಟು ವರ್ಷದಿಂದ ಈ ಥರ ಸಾಕಾಣಿಕೆ ಮಾಡ್ತಾ ಇದ್ದೀರಾ ಸರ್?
ಸರ್. 3 ಇಯರ್ಸಿಂದ ಮಾಡ್ತೀವಿ.
3 ಇಯರ್ಸ್.
ಇದು 4ನೇ ಇಯರ್, 4ನೇ ವರ್ಷ ನಡೀತಿದ್ದೆ
ಈ ಶೆಡ್ ಕಟ್ಟಲಿಕ್ಕೆ ಎಷ್ಟು ಖರ್ಚಾಗಿದೆ ಸರ್ ನಿಮ್ಗೆ ಈಗ?
ಸರ್. ಟೋಟ್ಲಿ ನನಗೆ 8 ಲ್ಯಾಕ್ ಆಗಿದೆ ಸರ್ ಖರ್ಚು ಮಾಡಿ
8 ಲ್ಯಾಕ್.
ಶೆಡ್ ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್?
ಸರ್. ಇದು ಈ ಥರ ಬಂದುಬಿಟ್ಟು 30 ಇದೆ, ವಿಡ್ತ್ ಬಂದುಬಿಟ್ಟು 24 ಇದೆ, ಹೈಟ್ ಬಂದುಬಿಟ್ಟು 15 ಇದೆ ಸರ್. ಯಾವುದು ಹೊಸ ಕುರಿ ಬಂದರೆ ಬರ್ದ ತಕ್ಷಣ ನಾವು ಇಲ್ಲಿ ಬಿಡಲ್ಲ ಸರ್. ಅದಕ್ಕೆ ಒಂದು ಕಡೆ ಕ್ವಾರಂಟೈನ್ ಮಾಡ್ತೀವಿ. ಯಾಕಂದರೆ ಹೊರಗಡೆಯಿಂದ ಬರುತ್ತೆ ಅದು, ಅದರಿಂದ ಏನಾದ್ರು ರೋಗ ಇದ್ದರೆ ಇದಕ್ಕೆ ಹರಡೋದು ಬೇಡ ಅಂತ ನಾವು 8 ಡೇಸ್ ಕ್ವಾರಂಟೈನ್ ಮಾಡಿಬಿಟ್ಟು ಆಮೇಲೆ ಇವ್ರ ಜೊತೆ ಸಪ್ರೇಟ್ ಬಿಡ್ತೀವಿ. ಅದರಿಂದ ಹೈಜಿನಿಕ್ ಇಕ್ಕಾಗಿಂದ ಕುರಿಗಳು ಎಲ್ಲ ಚೆನ್ನಾಗಿರ್ತವೆ. ಆ ಥರ ಏನಾದರೂ ಇಲ್ಲಿ ಲೋಕಲ್ ಮೆಡಿಸಿನೇ ನಡೀತಿದೆ ಸರ್, ಚೆನ್ನಾಗೇ ಕ್ಯೂರ್ ಆಗ್ತವೆ.
ಸರ್ ಫುಡ್ಡು ಒಂದೇ ಥರ ಕೊಡ್ತೀರಾ, ಬೇರೆ ಬೇರೆ ಏನು ಕೊಡಲ್ಲ?
ಇಲ್ಲ ಸರ್, ಬೇರೆ ಬೇರೆ ಕೊಡ್ತೀವಿ sir. Morning, afternoon, evening separate ಇರುತ್ತೆ. ಈವ್ನಿಂಗ್ ಟೈಮಲ್ಲಿ ನಾವು ಗ್ರೀನರಿ ತರಕಾರಿ ಇರುತ್ತೆ, ಇದು ಜೋಳದು ಕಟ್ ಮಾಡಿಬಿಟ್ಟು ಪೀಸ್ ಮಾಡಿ ಹಾಕ್ತೀವಿ. ಅದೇ ಮಧ್ಯಾಹ್ನ ಮತ್ತು ಬೆಳಗ್ಗೆ ಇದೆ ಒಣಗಿರೋದು ಹುಲ್ಲು ಹಾಕ್ತೀವಿ ಸರ್.
ಡೈಲಿ ಎಷ್ಟು ಟೈಮ್ ಫುಡ್ ಕೊಡ್ತೀವಿ?
3 ಟೈಮ್ಸ್.
3 ಟೈಮ್.
ಮಾರ್ನಿಂಗ್ ಹೆವಿ ಕೊಡ್ತೀವಿ. ಮಾರ್ನಿಂಗ್ ತಿಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಅವರು ಜುಗಾಳಕಂಡು
ನಿಮ್ಮ ಶೆಡ್ಡಲ್ಲಿ ಕುರಿಗಳು ಜಗಳ ಆಡ್ತಾವ ಸರ್?
ಆಡ್ತಾವೆ ಸರ್. ನಿನ್ನೆನೇ ಆಯಿತು, ನಿನ್ನೆ ರಾತ್ರಿ 4 ಗಂಟೆಗೆ ಆ ಕಾಶ್ಮೀರಿ ಇದೆ ನೋಡಿ, ಅಲ್ಲಿಂದ ಬಂದುಬಿಟ್ಟು ಇವನ ಜೊತೆ ಫೈಟಿಂಗ್ ಆಡ್ತಿತ್ತು.
ಹೇಗೆ ಮೇಂಟೆನೆನ್ಸ್ ಮಾಡ್ತೀರಾ ಸರ್ ಮತ್ತೆ?
ಏನಿಲ್ಲ, ನೋಡ್ಬೇಕು ಸರ್. ಆ ಟೈಮಲ್ಲಿ ಕುಗ್ತವೆ, ನಾವು ಬರಬೇಕು. ಕುಗ್ತಾ ಮೀನ್ಸ್ ಅದು ಗಲಾಟೆ ಮಾಡ್ತವೆ. ಹಾಂ, ಅದರಿಂದ ರಾತ್ರಿ ನಾನು
ಅಂದರೆ ಶೆಡ್ ಹತ್ರ ಯಾರೋ ಒಬ್ರು ಇರಬೇಕು ಅಂತ ನೀವು ಹೇಳೋದಲ್ಲ.
ಪಕ್ಕನೇ ಮನೆ, ಶೆಡ್ತವೆ, ಯಾರಾದರೂ ಬಂದುಬಿಟ್ರು ಮೇಕೆಗಳು ಶಬ್ದ ಮಾಡ್ತವೆ, ನಾವು ಬಂದುಬಿಡ್ತೀವಿ. ಅದು
ಸರ್ ಆ್ಯಕ್ಚುಲಿ ನೀವು ಸ್ಟಾರ್ಟಿಂಗಿಂದನೂ ನಿಮ್ಮ ತಂದೆ ಕಾಲದಿಂದನೂ ಕುರಿ ಸಾಕಾಣಿಕೆ ಮಾಡ್ಕೊಂಬಂದ್ರೆ ಇಲ್ಲ ನೀವು ಸ್ಟಾರ್ಟ್ ಮಾಡಿದ್ರಾ ಸರ್?
ನಾವು ಸ್ಟಾರ್ಟ್ ಮಾಡಿದ್ವಿ ಸರ್ ಇದು.
ಸರ್ ನಿಮ್ಮದು ಇದು ಬಿಟ್ಟು ಬೇರೆ ವರ್ಕ್ ಇದೆಯಾ?
ಸರ್ ಇದು ನಾವು ಪಾರ್ಟ್ ಟೈಮ್ ಮಾಡ್ತಿದ್ದೀವಿ.
ಹಾಂ
ನಮ್ಮದು ಹುದಾ ಶಿರಾನಿ ಕ್ರಿಯೇಷನ್ ಅಂತ ಪೇಪರ್ ಕ್ಯಾರಿ ಬ್ಯಾಗ್ ಮ್ಯಾನುಫ್ಯಾಕ್ಚರ್ಸು, ಮತ್ತು ನಮ್ಮ ಬ್ರದರ್ದು AK hardware cements ಇದೆ ಸರ್.
ಸರ್, ಇರೋರೇ ಕುರಿ ಸಾಕಾಣಿಕೆ ಲಾಸು ಅಂತಾರೆ, ನೀವು ಇಷ್ಟಕ್ಕೊಂದು ಬಂಡವಾಳ ಹಾಕೊಂಡು ಹೊರಗಡೆಯಿಂದ ತಗೊಂಬಂದು ಈ ಟೆನ್ಷನ್ ಇವೆಲ್ಲ ಯಾಕೆ ಬೇಕಾಗಿತ್ತು ಸರ್?
ಸರ್ ಲಾಸ್ ಅಂತ ಏನಿಲ್ಲ, ನಾವು ಮೇಂಟೈನ್ ಯಾವ ಥರ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇದೆ ಸರ್. ಸರ್ ಲಾಸ್ ಎಲ್ಲದರಲ್ಲಿದೆ. ನೀವು ಬಿಸ್ನೆಸ್ ಮಾಡಿ ಏನಾದರೂ ಮಾಡಿ ಲಾಸ್ ಇದೆ. ಬಿಟ್ಬಿಟ್ರೆ, ಡಿಮೋಟಿವೇಟ್ ಆಗಿಬಿಟ್ಬಿಟ್ರೆ ನಮಗೆ ಲಾಸೇ. Never give up. Give up ಕೊಡದೆ ನೀವು ಮುಂದೆ ಹೋದರೆ ನೀವು ಸಕ್ಸಸ್ ಆಗೇ ಆಗ್ತೀರಾ ಸರ್. ಮೇನ್ ಅದೇ ಇಂಟೆನ್ಷನ್.
ಅದೇ ಥರ ಟ್ರೈನಿಂಗ್ ತೊಗೊಂಡು ಏನೋ ಈ ಥರ ಸ್ಟಾರ್ಟ್ ಮಾಡಿದ್ರೆ, ಇಲ್ಲ ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಏನಾರ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಟ್ರೈನಿಂಗು ತಗೊಂಡಿದ್ದೆ, ಟ್ರೈಲರ್ ಆ್ಯಂಡ್ ಎರಡೂ ಮಾಡಿ ನಾನು ಯಾವ ಥರ ಮೇನ್ ಹೊರಗಡೆಯಿಂದ ಬಂದರೆ ಯಾವ ಥರ ಮೇಂಟೈನ್ ಮಾಡಬೇಕಾದ್ರೆ ನಾನು ಟ್ರೈನಿಂಗ್ ತಗೊಂಡೆ. ಮತ್ತು ಹೊರಗಡೆಯಿಂದ ತರಿಸ್ತೀನಲ್ಲ, ಅವ್ರು ನಮಗೆ ಗೈಡ್ ಮಾಡ್ತಾರೆ ಯಾವ ಥರ ಸೆಟ್ ಮಾಡಬೇಕು ಕುರಿಗಳಿಗೆ, ಹೆಂಗಿರಬೇಕು. ಇದು ನೋಡಿ ವಿಲಾಯತಿ ಕಾಶ್ಮೀರ ಅವ್ರು ಬಂದುಬಿಟ್ರೆ ಯಾವ ಥರ ಅವ್ರಿಗೆ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಾರೆ. ಅದರಿಂದ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಸರ್, ಪ್ರೆಗ್ನೆಂಟ್ ಟೈಮ್ನಾಗೆ ಕುರಿಗಳನ್ನ ಹೇಗೆ ಜೋಪಾನ ಮಾಡ್ತೀರಾ ಸರ್?
ಅವನ್ನ ಸಪ್ರೇಟ್ ಕೇಜಲ್ಲಿ ಹಾಕ್ತೀವಿ ಸರ್, ಇಲ್ಲಾಂದರೆ ಇವರು ಗುದ್ಬಿಟ್ರೆ ಕಷ್ಟ ಆಗುತ್ತೆ.
ಸರ್, ಆಮೇಲೆ ಹುಷಾರಿಲ್ಲ ಯಾವ್ದಾನ ಒಂದು ಕುರಿಗೆ ಅಂದ್ರೆ ಏನ್ ಮಾಡ್ತೀರಾ?
ಸರ್, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಟ್ರೈನ್ ಮಾಡ್ತೀವಿ, ಇಲ್ಲಾಂದರೆ ಇಲ್ಲಿ ಡಾಕ್ಟರ್ನ ವಿಸಿಟ್ ಮಾಡಿಸ್ತೀವಿ, ಅವ್ರು ಬಂದು ಇದು ಮಾಡ್ತಾರೆ.
ನಿಮಗೆ ಹುಷಾರಿಲ್ಲ ಅಂತ ಹೇಗೆ ಗೊತ್ತಾಗುತ್ತೆ ಕುರಿ ನಿಮ್ಮ ಶೆಡ್ಡಲ್ಲಿ?
ಸರ್, ಕುರಿ ಏನಾದರೂ ತಿನ್ನಲಿಲ್ಲ ಅಂದರೆ ಕಾರ್ನರ್ ಹೋಗಿ ನಿಂತ್ಕೊಂಡ್ಬಿಡುತ್ತೆ, ಅದು ಮೇವು ತಿನ್ನೋಕ್ಕೆ ಹೋಗಲ್ಲ, ಸೈಲೆಂಟಿಗಿರುತ್ತೆ ಸರ್. ಅದರಿಂದ ನಮಗೆ ಐಡಿಯಾ ಬರುತ್ತೆ, ಆವಾಗ ನೋಡ್ಕೊಂಡು ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಟ್ರೀಟ್ಮೆಂಟ್ ಮಾಡಬೇಕು.
ಈ ಸತಿ ಬಕ್ರೀದಿಗೆ ಒಳ್ಳೆ ವ್ಯಾಪಾರ ಆಯ್ತಾ ಸರ್?
ಆಯ್ತು ಸರ್, ಅಲ್ಹಮ್ದುಲಿಲ್ಲ. ಸುಮಾರು 150 ಕುರಿಗಳು ನಾವು ಸೇಲ್ ಮಾಡಿದ್ವಿ ಸರ್. ಅದು ನಾವು ಬಂದು ತಗೊಂಡೋಗೋರು ತಗೊಂಡೋಗ್ತಿದ್ರು, ಮತ್ತು ಪ್ಯಾಕೇಜ್ದು ಇತ್ತು, 50 to 75 packages ಇತ್ತು ಸರ್.
ಸೊ ನಾವು ನೋಡ್ದಂಗೆ ಇಲ್ಲಿ ಎಲ್ಲ ತಳಿ ಕುರಿ 2 2 3 3 ಅಷ್ಟೇ ಕಾಣ್ತಾ ಇದೆ.
ಹ್ಞೂ
ಸೊ ಈಗ ಜಾಸ್ತಿ ಒಂದು 10 ಕುರಿ 20 ಕುರಿ ಬೇಕು ಅಂದರೆ ಯಾವ ರೀತಿ ಕೊಡ್ತೀರಾ ನೀವು?
ಅರೇಂಜ್ ಮಾಡಿಕೊಡ್ತೀವಿ ಸರ್ ನಾವು, ನೋ ಪ್ರಾಬ್ಲಮ್ ಇಶ್ಯೂ.
ಹಾಂ, ಟೈಮ್ ತೊಗೊಂಡು ಒಂದು 2-3 ದಿನ ಟೈಮ್.
ಹಾಂ, ಕೊಟ್ಬಿಡ್ತೀವಿ.
ಹಾಂ,
ಇನ್ನೂ ಇದೆ ಸರ್, ನಾವು ಆರ್ಡ್ರ್ ಮಾಡಿದ್ವಿ, ವೆದರ್ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಬರ್ತಿಲ್ಲ.
ಹೌದು.
ಯಾಕಂದರೆ ವೆದರ್ ಕ್ಲಿಯರ್ ಆದರೆ ತರಿಸ್ಬೇಕಂತಿದ್ವಿ. ಮತ್ತು ಸಿನ್ನೂರು ಬರುತ್ತೆ ನಮ್ಮ ತವ, ಅಮೀನ್ಗಢ ಬರುತ್ತೆ. ಬಕ್ರೀದ್ರಲ್ಲಿ ಫಾಸ್ಟ್ ಮೂವಿಂಗ್ ಅದೇ, ಸುಮಾರು ಅದು 150 ಕುರಿಗಳು ಹೊರಗೆ ಹೋಗ್ತೇವೆ ಸರ್.
ಸೊ ಯಾರಾದರೂ ರೈತರಾಗಲಿ ಇಲ್ಲ ಯಾರಾದರೂ ಕಟಿಂಗ್ ಪರ್ಪಸ್ಗಾಗಲಿ ಯಾವ ರೀತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಕಾಂಟ್ಯಾಕ್ಟ್ ನಂಬರ್ ನಮ್ಮದಿದೆ 9632087986. ಯಾವ ಹೋಗ್ತೀರಾ ನಂಬರ್? 9964883510. ಇದು ನನ್ನ ಬ್ರದರ್ ನಂಬರು.
ಇವಾಗ ಕ್ಲೈಮೇಟ್ ಚೆನ್ನಾಗಿಲ್ಲ ಅಂತ ಅಂದ್ರೆ ತರಿಸ್ಲಿಕ್ಕೆ ಯಾವುದು ಬೆಸ್ಟ್ ಕ್ಲೈಮೇಟ್ ಸರ್ ಸಾಕ್ಲಿಕ್ಕೆ?
ಸರ್, ವೇಟ್ ಗೇನ್ ಆಗೋಕ್ಕೆ ಬೇಸಿಗೆಕಾಲ, ಅದರಲ್ಲಿ ಚೆನ್ನಾಗಿ ವೇಟ್ ಗೇನ್ ಆಗುತ್ತೆ. ಚಳಿಯಲ್ಲಿ ಗೇನ್ ಆಗೋಕ್ಕೆ ಕಷ್ಟ ಸ್ವಲ್ಪ. ಈಗ ನೋಡಿ, ನಾವು ಟ್ರೈ ಮಾಡ್ತಿದ್ದೀವಿ, ಅದು ಮಿಕ್ಸ್ ಚುನ್ನಿ ಎಲ್ಲ ಹಾಕ್ತಿದ್ದೀವಲ್ಲ, ಒಂದೊಂದು ಕುರಿ 3 kg 4 kg and Merino ಮತ್ತು ಬರ್ಬರ ಇದೆಲ್ಲ 5 ಕಿಲೋವರೆಗೂ ಗೇನ್ ಆಗಿದೆ ತಿಂಗಳಿಗೆ. ಮಿಕ್ಕಿದ ನಾರ್ಮಲ್ 2 ಕಿಲೋ 3 ಕಿಲೋಸ್ ಆ ಥರ ನಡೀತಿದೆ. ಮತ್ತು ಗೇನ್ ಚೆನ್ನಾಗಾಗುತ್ತೆ ಅಂದರೆ ನಮ್ಮದು ನಾಟಿ ಇದು ಕುರಿಗಳು ಸಿಂಧನೂರು ಮತ್ತು ಅಮೀನಗಡ ಸರ್,
ಮತ್ತೆ ಬೇಸಿಗೆಲೇ ವೆಯ್ಟ್ ಗೇನ್ ಆಗುತ್ತೆ.
ವೇಟ್ ಗೇನ್ ಚೆನ್ನಾಗುತ್ತೆ ಸರ್, ಬೇಸಿಗೆಯಲ್ಲಿ ಒಳ್ಳೆ ಲಾಭ ಆಗುತ್ತೆ
ಫ್ಯಾಟ್ನಿಂಗ್ ಮಾಡಬೇಕು ಅಂದ್ರೆ ನೀವು ಬೇಸಿಗೆಲೆ ಮಾಡಿದ್ರೆ ಲಾಭ ಆಗೋದು.
ಸರ್. ಮತ್ತೆ ಈಗ ಬೇಸಿಗೆಗೆ ಸಾಕಾಣಿಕೆ ಮಾಡಿ ಮಾರಾಟ ಮಾಡಿ ಶೆಡ್ನ ಒಂದ್ 2 ತಿಂಗಳು ಕ್ಲೋಸ್ ಮಾಡ್ಬೋದಾಯ್ತು, ನೀವು ಮಾಡಿಲ್ಲ, ನಿಮ್ ಗುಟ್ಟೇನ್ ಸರ್ ಹಂಗಾರೆ?
ಸರ್. ಕ್ಲೋಸ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಸರ್, ಗೇನ್ ಆಗಬೇಕಂತಲೇ ಏನಿಲ್ಲ, ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಟ್ರೆ ಅದು ರಿಸಲ್ಟ್ ಆಮೇಲೆ ಬರುತ್ತೆ.
ಓಕೆ ಸರ್, ಫೈನಲ್ ಆಗಿ ಕುರಿಗಳ ಬಗ್ಗೆ ಏನಾದ್ರು ಇಷ್ಟಪಡ್ತೀರಾ?
ಸರ್, ತಾಳಿ ಕುರಿ ಒಳ್ಳೆ ರೇಟಾಗಿ ಕೊಡ್ತೀವಿ ನಾವು, ಒಳ್ಳೆ ಪ್ರೈಸಲ್ಲಿ ಕೊಡೋಣ. ಮತ್ತು ಲೋಕಲ್ ಬೇಕಂದರೆ ಲೋಕಲ್ ಸಿನ್ನೂರು, ಅಮೀನ್ಗಢ ಇಲ್ಲಿದು ಆರಾಮಾಗಿ ಕೊಡೋಣ. ನಮ್ಮ ಮೋಟಿವ್ ಏನಿದೆ, ಈಗ ಇದು ಬರುತ್ತೆ ಗಣೇಶ ಚತುರ್ಥಿ ಆದಮೇಲೆ ಉಗಾದಿಗೆ ಸಿಕ್ಕಾಪಟ್ಟೆ ಓತಾಗಳು ನಡೀತೆ ಸರ್. ಅದರಿಂದ ಕಸ್ಟಮರ್ ಸಿಕ್ಕಾಪಟ್ಟೆ ಇರೋವೆ ತಾಣ್ತೀವಿ ಸರ್. ಇದು ಕಸಾಯಿ ತವ ಇತ್ತು, ಅವ್ರ ತವ ಮರಿ ಹಾಕಿತ್ತು. ಅವ್ರನ್ನ ನಮಗೆ ಕೊಟ್ಟರು, ಫೋನ್ ಮಾಡಿದರು, ಬನ್ನಿ ಮರಿ ಹಾಕಿತ್ತು ನೀವು ತಗೊಂಡೋಗಿ ಅಂತ. ಅದು ಇದನ್ನ ತಗೊಂಡು ಬಂದುಬಿಟ್ಟು ಇಲ್ಲಿ ಡೈಲಿ ಹಾಲು ಕುಡ್ಸ್ಕೊಂಡು ಸಾಕೊಂಡಿದ್ದೀವಿ. ಸುಮಾರು ಇದು 1.5 ತಿಂಗಳು ಮರಿ ಇದು.
1.5
ಒನ್ ಟೈಮು ಇದು ಅವ್ರ ಅಮ್ಮದು ಹಾಲು ಕುಡ್ದಿಲ್ಲ, ಇದು ಮರಿ ಕುಡ್ದಿಲ್ಲ.
ಒನ್ ಟೈಮು ಕುಡ್ದಿಲ್ಲ. ಹಾಂ ಹಾಂ. ಸೊ ನೀವೇ ಇದನ್ನ ಬೆಳೆಸ್ಕೊಂಡು ಬಂದಿದ್ದೀರಿ ಚಿಕ್ಕ ಮರಿಯಿಂದ?
ಹಾಂ ಸರ್, ಹಾಂ, ಚಿಕ್ಕ ಮರಿಯಿಂದ
ಸರ್. ಹಾಲು ಹೇಗೆ ಕೊಟ್ರಿ ಸರ್ ಅದಕ್ಕೆ?
ಸರ್. ಅದು ಫೀಡಿಂಗ್ ಬರುತ್ತೆ, ಸ್ಮಾಲ್ ಇದು ಶಿಶಿ ಬರುತ್ತಲ್ಲ,
ಹಾಂ, ಅಂದ್ರೆ ನೀವು ಬಾಟ್ಲಿ ನಿಪ್ಪಲಲ್ಲೇ ನಾವು ಮಕ್ಕಳಿಗೆ ಕೊಡ್ತೀರಲ್ಲ ಆ ಥರ ಕೊಟ್ಟಿದ್ದೀರಾ?
ಬಾಟ್ಲ್ ನಿಪ್ಪಲಲ್ಲೇ. ಹಾಂ, ಸೇಮ್ ಅದೇ ಥರ ಸರ್. ಅದು ಗ್ರೋ ಆಗಂಗೆ ದೊಡ್ಡದಾಗಂಗೆ 4 ತಿಂಗಳಾದಂಗೆ ದೊಡ್ಡ ಬಾಟ್ಲಲ್ಲಿ ಹಾಕಿ ಕೊಡ್ಬೋದು. ಈಗ ಮಕ್ಕಳು ಕುಡ್ಸಂಗೆ ಕುಡಿಸಿದ್ದೀವಿ ಸರ್.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ನಿಮಗೆ.
Thank you sir, thank you.
So ಏನಕ್ಕೆ ಈ ಥರ ಹಾಕಿದ್ರಣ್ಣ ಇದು ಸೈಡಲ್ಲಿ?
ಇಷ್ಟ ಆಯ್ತು ತಗೊಂಡು ಬಂದ್ವಿ.
ಯಾವುದು ಸರ್ ಇದಾ?
ಇದು ಬಾಕ್ಸ್ ಇಡೋದು.
ಬಾಕ್ಸ್ ಇಡಕ್ಕ?
ಹಾಂ, ಬಾಕ್ಸ್ ಇಡ ಸರ್. ನೋಡಿ, ಸುಮ್ಮನೆ ಇರಲ್ಲ, ಅವ್ರು ತಕೊಂಡು ಅಲ್ಲಿ ಕಾಣ್ತಾರೆ. ವೈಟ್ ಐಸ್ ಮರಿ ಸರ್, ಅದು ಡಿಮ್ಯಾಂಡ್ ಜಾಸ್ತಿ ಇದೆ ಕಾಶ್ಮೀರಿದ್ದು.
ಆಮೇಲೆ ನಾವಿದು ಬಕ್ರೀದ್ ಟೈಮಲ್ಲಿ ಇದೆಲ್ಲ ಎಕ್ಸಾಟಿಕ್ ಮರಿಗಳಿಗೆಲ್ಲ ಇಲ್ಲ ಹಾಕ್ಬಿಡ್ತೀವಿ ಸಪ್ರೇಟ್ ಅಲ್ಲಿ ಇದರಲ್ಲಿ. ಅದಕ್ಕೆ ತಗೊಳ್ಳೋರೆ ಬ್ಯಾಂಗ್ಳೂರಿಂದ, ಮೈಸೂರಿಂದ ಬರ್ತಾರೆ ಅವರು. ಅವ್ರು ನೋಡಿ ಅದು ಹೋಗ್ಬಿಡುತ್ತೆ. ಆಮೇಲೆ ನಮ್ದೆಲ್ಲ ಸಿನ್ನೂರು ಮರಿ ಬರುತ್ತೆ, ಪೂರ್ತಿ ಇಲ್ಲೇ ಇರುತ್ತೆ ಅಂತೇನಿಲ್ಲ. ತೋಟ ಇದೆಯಲ್ಲ, 1.5 ಎಕರೆ ತೋಟ ಇದೆ, ಅದ್ರಲ್ಲಿ ಬಿಟ್ಬಿಡ್ತೀವಿ, ಆರಾಮಾಗಿ ಮೇಯ್ಕೊಂಡಿರುತ್ತೆ. ಬಂದವ್ರು ಅಲ್ಲೇ ಸೆಲೆಕ್ಟ್ ಮಾಡ್ಬೋದು, ಕಲರ್ ಹೊಡಿತೀವಿ, ಯಾರ್ದು ಏನು ಹಂಗೆ ಮಾಡಿ ಕಳಿಸ್ತೇವೆ. ಅರೌಂಡ್ 150 ಮರಿ ಸಿನ್ನೂರು ಮರಿ ಬರುತ್ತೆ ಬಕ್ರೀದ್ ಟೈಮಲ್ಲಿ. ಮತ್ತು ಉಗಾದಿ ಟೈಮಲ್ಲೂ ಬರುತ್ತೆ, ಮೇಕೆ ಬರುತ್ತೆ ಜಾಸ್ತಿ.
ಮತ್ತು ಬಲೆ ಸಿಸ್ಟಮ್ ಇದೆ
ಅವಾಗ ಉಗಾದಿ ಟೈಮಲ್ಲಿ ನಾಟಿ ಮೇಕೆ ತರ್ತೀವಿ ಭಾಳ.
ಹಾಂ ಹಾಂ.
ಅದು ಈ ಬಕ್ರೀದ್ ಟೈಮಲ್ಲಿ ಆಲ್ಮೋಸ್ಟ್ 90% ಸಿನ್ನೂರು ಮರಿ ಇರುತ್ತೆ.
ನಿಮಗೆ ಬಕ್ರೀದ್ ಮತ್ತು ಯುಗಾದಿ ಎರಡು ಮೇನ್.
ಭಾಳ ಚೆನ್ನಾಗಿ ಮೇನ್ ಬಿಸ್ನೆಸ್ ಅದು. ಇದು ನಾರ್ಮಲ್ ಟೈಮಲ್ಲಿ ಯಾರಾದರೂ ಈಗ ಏನಾದರೂ ಒಂದೊಂದು ಫಂಕ್ಷನ್ನು ಮರಿ ಹೊಡಿಬೇಕು ಅಂತಾರೆ ಏನಾದರೂ ಇರುತ್ತಲ್ಲ, ಅವಾಗ ಒಂದೊಂದು ಮರಿ ಹೋಗುತ್ತೆ. ನೋಡ್ರಿ, ಈಗ ಇದಕ್ಕೆ ಬರ್ತಾ ಇದ್ದಾರೆ ಒಂದು 2-3 ಜನ ಬಂದವ್ರೆ. ಪ್ರೈಸು ನಾವು ಅರೌಂಡ್ 22 ಹೇಳಿದ್ದೀವಿ ಸರ್.
ಎಷ್ಟು ಕೆಜಿ ಇದೆ ಸರ್ ಲೈವ್ ಈಗ?
ಈಗ ಲೈವ್ ವೇಟು
ಲೈವ್ ವೇಟು 35 to 40 ಇದೆ ಸರ್.
35-38 ವೇಟ್ ಇದು. ಈಗ ಇದು ಕೇಳ್ತಾ ಇದ್ದಾರೆ, ಬಂದು ಒಂದು ಸ್ವಲ್ಪ ಜನ 19 ಕೇಳಿದ್ದಾರೆ, ಸ್ವಲ್ಪ 20, ನಾವು 23ವರೆಗೆ ಬಂದರೆ ಬಿಟ್ಬಿಡೋಣ ಅಂತ. ಏನಂದರೆ ಅದು ಒಂದು ಮರಿ ಏನಿದೆ ಅಂದರೆ ಡಿಫ್ರೆಂಟ್ ಕಲರಲ್ಲೇ ಇದೆ, ಇರಲಿ ನಾವು ಶೆಡ್ಡಿಗೆ ಅಂತ ಇನ್ನೂ ಇಟ್ಕೊಂಡಿದ್ದೀವಿ. ಹಂಗಿದ್ದಾಗ ಏನಾದರೂ ನೋಡೋಣ ಅಂತ, ಇನ್ನೂ ಸೇಲ್ ಮಾಡೋದು ಅಷ್ಟೊಂದು ಅರ್ಜೆಂಟಲ್ಲಿ ಬೇಡ ಅಂತ ಇಟ್ಟಿದ್ದೀವಿ.
ಓಕೆ.
ಸೊ ಯಾರಾದರೂ ಸಾಕೋದ್ ಪರ್ಪಸ್ ಕೇಳಿದ್ರು ಕೊಡ್ತೀರಾ?
ಕೊಡ್ತೀವಿ ಸರ್. ಅವರು ಬ್ರೀಡಿಂಗಿಗೆ ಅದಕ್ಕೆ ಅಂತ ಏನಾದರೂ ತಗೊಂಡೋದ್ರೆ ಕೊಡ್ತೀವಿ, ಅದೇನಿಲ್ಲ. ಯಾಕಂದರೆ ನಾವು ಈಗ ಒಂದು ಸ್ವಲ್ಪ ಮರಿಗಳು ತಗೊಂಡು ಬಂದು ಬ್ರೀಡಿಂಗಿಗೋಸ್ಕರ ನಾವು ಇನ್ನು ಹೆಂಗಾಗುತ್ತೆ ಬ್ರೀಡು ಏನು ಅದು ನಾವು ಒಂದು ಸ್ವಲ್ಪ ಟ್ರೈನಿಂಗ್ ಇದು ಮಾಡ್ತಾ ಇದ್ದೀವಿ. ಸೊ ನಾವು ಮುಂದೆ ಕೊಟ್ಟರು ಅವ್ರಿಗೂ ಒಳ್ಳೇದಾಗಬೇಕು. ಸುಮ್ಮನೆ ಅದಕ್ಕೋಸ್ಕರ ನೋಡ್ರಿ ಒಂದು ಸ್ವಲ್ಪ ಇದಕ್ಕೆ ನಾವು ಬ್ರೀಡಿಂಗಿಗೆ ಇಟ್ಟಿದ್ದೀವಿ, ಅದಿದೆ ಅದು ಎಲ್ಲ ಬ್ರೀಡಿಂಗಿಗೆ ಇಟ್ಕೊಂಡು ಎಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಯಾವ ಥರ ರಿಸಲ್ಟ್ಸ್ ಬರುತ್ತೆ ಆ ಥರ ಮುಂದೆ ನಾವು ಕಸ್ಟಮರ್ಸಿಗೆ ಕೊಟ್ಬಿಟ್ಟು ಮಾಡೋಣ ಅಂತ.
Okay sir, thank you.
Okay, thank you.
Okay.